Welcome to my YouTube channel Golden Media. Subscribe ಮಾಡಿ, ಬೆಲ್ ಐಕಾನ್ ಒತ್ತಿ. ಗೌಡರು ಭಾವನಾರಿಗೆ ಕರೆ ಮಾಡಿ ಅವರ ಮನಸ್ಸಿನಲ್ಲಿ ಸಿದ್ದೇಗೌಡರ ಬಗ್ಗೆ ಯಾವ ಅಭಿಪ್ರಾಯವಿದೆ, ಮದುವೆ ಬಗ್ಗೆ ಅವರ ಅಭಿಪ್ರಾಯವೇನು ಎಂದು ತಿಳಿದುಕೊಳ್ಳುತ್ತಾರೆ. ಭಾವನಾರಿಗೆ ಮದುವೆಯ ಬಗ್ಗೆ ಆಸಕ್ತಿ ಇಲ್ಲ ಎಂದು ತಿಳಿಯುತ್ತದೆ. ಸಿದ್ದೂರವರು ಇದೇ ವಿಷಯದ ಬಗ್ಗೆ ಮನೆಯಲ್ಲಿ ಯೋಚಿಸುತ್ತಿದ್ದಾಗ ಅವರ ಅತ್ತಿಗೆ ಬಂದು, ಚುನಾವಣೆಯಲ್ಲಿ ಗೆಲ್ಲುವುದು ಎಷ್ಟು ಮುಖ್ಯನೋ ಜೀವನದಲ್ಲಿ ಗೆಲ್ಲುವುದು ಅಷ್ಟೇ ಮುಖ್ಯ ಎನ್ನುತ್ತಾರೆ ಮತ್ತು ಸಿದ್ದೇಗೌಡರಿಗೆ ಒತ್ತಾಯ ಮಾಡಿ ಇದರ ಬಗ್ಗೆ ಒಂದು ನಿರ್ಧಾರಕ್ಕೆ ಬರುವಂತೆ ತಿಳಿಸುತ್ತಾರೆ. ಸಿದ್ದೇಗೌಡರು ಭಾವನಾರನ್ನ ಹುಡುಕಿಕೊಂಡು ಅವರ ಕಚೇರಿಗೆ ಹೋಗುತ್ತಾರೆ. ಆದರೆ ಭಾವನಾ ಅಂದು ರಜೆ ತೆಗೆದುಕೊಂಡಿರುತ್ತಾರೆ. ಲಕ್ಷ್ಮೀರವರು ಸಿದ್ದೇಗೌಡರು ಮನೆಗೆ ಬಂದು ಹೋದ ವಿಷಯವನ್ನು ಮತ್ತು ಖುಷಿಯನ್ನು ಶಾಲೆಗೆ ಸೇರಿಸಿರಿ ಎಂದು ಹೇಳಿದ ವಿಷಯವನ್ನು ಶ್ರೀನಿವಾಸ್ರವರಿಗೆ ಹೇಳುತ್ತಾರೆ. ಆಗ ಶ್ರೀನಿವಾಸ್ರವರು, ನಾಳೆನೇ ನಾವು ಖುಷಿಯನ್ನು ಶಾಲೆಗೆ ಸೇರಿಸೋಣ ಎನ್ನುತ್ತಾರೆ. ಮರುದಿನ ಶ್ರೀನಿವಾಸ್ರವರು, ಲಕ್ಷ್ಮಿ ಮತ್ತು ಭಾವನಾರವರು ಖುಷಿಯನ್ನು ಶಾಲೆಗೆ ಸೇರಿಸಲು ಹೋಗುತ್ತಾರೆ. ಶಾಲೆಯಲ್ಲಿ ಶ್ರೀನಿವಾಸರವರ ವಿವರಗಳನ್ನು ತೆಗೆದುಕೊಂಡು, ನಿಮಗೆ ಈ ಶಾಲೆಯಲ್ಲಿ ತುಂಬ ಖರ್ಚಾಗುತ್ತದೆ, ನಿಮಗೆ ಸರಿ ಹೊಂದುವುದಿಲ್ಲ, ನೀವು ಯಾವುದಾದರೂ ಕಡಿಮೆ ಫೀಸು ಇರುವ ಶಾಲೆಗೆ ಸೇರಿಸಿ ಎನ್ನುತ್ತಾರೆ. ಶಾಲೆಯಿಂದ ಹೊರಬಂದು, ಓದೋ ಮಕ್ಕಳು ಯಾವುದೇ ಶಾಲೆಯಲ್ಲಿ ಇದ್ದರೂ ಚೆನ್ನಾಗಿಯೇ ಓದುತ್ತಾರೆ, ಬೇರೆ ಶಾಲೆಗೆ ಸೇರಿಸೋಣ ಎಂದು ಮಾತನಾಡಿಕೊಳ್ಳುತ್ತಾರೆ. ನಂತರ ಮನೆಗೆ ವಾಪಸ್ಸಾಗುತ್ತಿದ್ದಾಗ ಸಿದ್ದೇಗೌಡರು ಸಿಗುತ್ತಾರೆ. ಲಕ್ಷ್ಮೀರವರು ಶಾಲೆಯಲ್ಲಿ ನಡೆದ ವಿಷಯವನ್ನು ತಿಳಿಸುತ್ತಾರೆ. ಇನ್ನೊಂದು ಕಡೆ ರವಿ ಮತ್ತು ಸೌಪರ್ಣಿಕ ಇಬ್ಬರೂ ಸೇರಿ ಒಂದು ಉಪಾಯವನ್ನು ಮಾಡಿ ಮುನಿಸ್ವಾಮಿರವರ ಹತ್ತಿರ ಹೋಗಿ, ಜವರೇಗೌಡರು ನಿಮ್ಮ ಸ್ನೇಹವನ್ನು ಬಯಸುತ್ತಿದ್ದಾರೆ, ಅವರು ಹಳೆಯದನ್ನು ಮರೆತಿದ್ದಾರೆ ಎಂದು ತಿಳಿಸುತ್ತಾರೆ. ಇದೇ ರೀತಿ ಜವರೇಗೌಡರ ಹತ್ತಿರ ಹೋಗಿ, ಮುನಿಸ್ವಾಮಿರವರು ಬದಲಾಗಿದ್ದಾರೆ, ಹಳೆಯದನ್ನು ಮರೆತಿದ್ದಾರೆ, ನಿಮ್ಮ ಸ್ನೇಹಕ್ಕಾಗಿ ಕಾಯುತ್ತಿದ್ದಾರೆ ಎಂದು ಹೇಳುತ್ತಾರೆ. ಅವರ ಉಪಾಯವನ್ನು ತಿಳಿಯದ ಆ ಇಬ್ಬರು ಭೇಟಿಯಾಗುವ ಇಂಗಿತವನ್ನು ತಿಳಿಸುತ್ತಾರೆ. ಅದರಂತೆ ಜವರೇಗೌಡರು ಮುನುಸ್ವಾಮಿರವರ ಮನೆಗೆ ಹೋಗಿ ಅಲ್ಲಿ ಅವರನ್ನು ಭೇಟಿಯಾಗುತ್ತಾರೆ.